ಉಳ್ಳಾಲ ಬೊಕ್ಕ ಸೋಮೇಶ್ವರ ಕಡಲ್ಕೊರೆತನ ತಡೆಪುನ ನಿಟ್ಟಿಡ್ ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರು ಯು.ಟಿ. ಖಾದರ್ ಬುಧವಾರ ಸಭೆ ನಡಪಾದ್ ಕಾಮಗಾರಿ ನಡಪಾವನ ವಿಷಯಡ್ ನಿರ್ಲಕ್ಷ್ಯ ಮಲ್ತಿನ ಅಧಿಕಾರಿలను ತರಾಟೆಗೆ ದೆತೊಂಡೆರ್.
ನದಿಯಲ್ಲಿ ನಾವು ಒಂದೊಂದಿಗೆ ನಾವು ರೋಡ್ ಮಾಡ್ತೇವೆ, ಹೌದಾ? ಮತ್ತೆ ನಮ್ಗೆ ಇದ್ಯಾಕೆ ಮಾಡಲಿಕ್ಕೆ ಆಗುದಿಲ್ಲ? ಅಜ್ಜಿನಲ್ಲಿ ಮಾಡಲಿಕ್ಕೆ ಹೋಗುದು. ಯಾವುದೋ ಒಂದು ಕೆಲಸ ಮರ್ಯಾದೆಯಲ್ಲಿ ಮಾಡಬೇಕು. ಅಲ್ಲಿ ಅರ್ಧ ಇಲ್ಲಿ ಅರ್ಧ ಅಂತೇಳಿ ನಿಮ್ಮದೇ ಮಕ್ಕಳ ಆಟ ಆಡುದ? ಯಾವೊಂದು ಪ್ರಾಕ್ಟಿಕಲಿ ಮೈಂಡ್ ಅಪ್ಲಿಕೇಶನ್ ಮಾಡಬೇಕಲ್ಲ.
ಫಸ್ಟು 122 ಕೋಟಿ.
ನನ್ಗೆ ಗೊತ್ತಿದೆ, I know that.
ಅದನ್ನ 70 ಮಾಡಿದಾಗ ಇವ್ರು ಏನು ಮಾಡಿದ್ರು?
70 ಯಾಕೆ ಮಾಡಿದ್ದು? ಸ್ಟೇಟ್ ಗೌರ್ಮೆಂಟ್ 200 ಕ್ರೋರ್ಸ್ ಇಟ್ಟಿದ್ದಾರೆ. 200ಗೆ ಮೂರು ಜಿಲ್ಲೆ ಡಿವೈಡ್ ಮಾಡಿದ್ದಾರೆ. ನಿಮ್ಮ ಹತ್ರ ಕೇಳುವಾಗ ನೀವು ಮೂರು ಜಿಲ್ಲೆ 350 ಕೋಟಿ ಕೊಟ್ಟಿದ್ದೀರಿ.
ಹೌದು ಸರ್.
350 ಕೋಟಿ ಆಗೋದೇ 200 ಕೋಟಿಗೆ ಸಬ್ಮಿಟ್ ಮಾಡಿದ ರಿಟರ್ನ್ ಮಾಡಿದರು. ರಿಟರ್ನ್ ಮಾಡಿದ್ರೆ ಮೂರು ಜಿಲ್ಲೆಗೆ ಡಿವೈಡ್ ಮಾಡಿದರು, ಕಾರವಾರ, ಮಂಗಳೂರು ಮತ್ತು ಇದು ಉಡುಪಿಗೆ. ಅಲ್ಲಿ ಅಲ್ಲಿ ಲೋಕಲ್ ಪ್ರೆಷರ್, ಅಲ್ಲಿ ಲೀಡರ್ಸ್ ಪ್ರೆಷರ್ ಮಾಡಿ ಅಲ್ಲಿ ಅಲ್ಲಿಗೆ ಜಾಸ್ತಿ ಇಟ್ಕೊಳ್ತಾರೆ. 72 ಕ್ರೋರ್ಸ್ನ ಇಲ್ಲಿ ಬಂದಾಗ ಫಸ್ಟ್ ಒಂದು ರೀಚ್ ಮಾತ್ರ ತಗೊಳ್ಬೇಕು. ಅದನ್ನು ಇಲ್ಲಿ ಇಲ್ಲಿ ಸ್ಪ್ಲಿಟ್ ಮಾಡಿ ಕೊಡೋದಲ್ಲ. ಒಂದು ಕೆಲಸ ಆದ ನಂತರ ಮತ್ತೆ ಕೆಲಸಕ್ಕೊಂದು ಹೋಗಬೇಕು. ಎಲ್ಲಿ ಮನೆಗಳು ಮತ್ತೆ ಎಲ್ಲಿ ಇದು ಡ್ಯಾಮೇಜ್ ಆಗ್ತದೆ ಅದನ್ನು ವೆಚ್ಚ ಒಂದು ನೆಕ್ಸ್ಟ್ ಇನ್ನೊಂದು ಬರುವ ವರ್ಷ ಇನ್ನೊಂದು ತಗೊಳ್ಳಿ. ಇದನ್ನು ಕೊಟ್ಟದೆ ಮಾಡಲಿಕ್ಕೆ ನಿಮಗೆ ಆಗುದಿಲ್ಲ. ಈ ಅರ್ಧಂಬರ್ಧ ಮಾಡಿ ಏನು ಪ್ರಯೋಜನ?
Prove one piece. That you could do something.
ಸರಿ, ಸರಿ.
They divide into three places.
Mind application ಮಾಡಿ ಒಂದೇ ಕೆಲಸ ಮಾಡಿ.
ಅರ್ಧ ಆಯ್ತು.
ಅಲ್ಲಿ ಕಡೆ ಸಮಸ್ಯೆ ಆಗ್ತದೆ, ಹೌದು. ಇಲ್ಲದ ಎರಡೆರಡು ಕಡೆ ಸಮಸ್ಯೆ ಆಗ್ತದಲ್ಲ. ಒಂದು ಕೆಲಸ ಮುಗಿಸಿದ ನಂತರ ಕರೆಕ್ಟಾಗಿ ನೆಕ್ಸ್ಟ್ ಹೋಗುವ ಅದಕ್ಕೆ ನೀವು ಹೋಗಿ.
Next year.
For next year ಒಂದು ಒಂದು ತಗೊಂಡು ಏನಿಲ್ಲದಂತ ಹೇಳಿದರೆ ಅಲ್ಲಿಯೂ ಸಹ ಅರ್ಧ ಭಾಗ ಇಲ್ಲಿಯೂ ಅರ್ಧ ಮಾಡೋದು ಅಂತ ಹೇಳಿದರೆ ಅದಾಗ ಒಂದೇ ಕ್ಲಿಯರಿಟಿ ಬೇಕು ಇದರಲ್ಲಿ. ಮತ್ತು ಅದು ಕೂಡ ನಾನು ಹೇಳಿದ್ದೇನೆ, ಕಾರವಾರಕ್ಕೆ ಎಲ್ಲಿ ಡೇಂಜರ್ ಇದೆ ಅಲ್ಲಿ ನೋಡಿಕೊಂಡು ಹೆಚ್ಚಿನ ಕೊಡಿ ಅಂತೇಳಿ. ಸೊ ಈಗ ನೀವು ಇದು ಬೆಟ್ಟಂಬರ್ದು ಕರೆಕ್ಟಾಗಿ ನೀವು ಫುಲ್ ನನಗೆ ಒಂದು ಸ್ಟ್ರೆಚ್ ಕಂಪ್ಲೀಟ್ ಮಾಡಿ, ಅರ್ಧಂಬರ್ಧ ಮಾಡಬೇಡಿ. So I'm telling you officers, you have to solve the problem, not create the problem. ನಮಗೆ ದುಡ್ಡು ಬಂದೆ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಎಂತ ಎಂತ ಅರ್ಥ ಉಂಟಾ ಅದರಲ್ಲಿ? ಒಂದು ಸ್ಟ್ರೆಚ್ ಕ್ಲಿಯರ್ ಮಾಡಿ, ಉಳಿತಾಯ ಆದರೆ ಅಲ್ಲಿಗೆ ಪ್ಲ್ಯಾನ್ ಮಾಡಿ ಆಯ್ತಕ್ಕೆ. ಅದಲ್ಲದೆ ನೆಕ್ಸ್ಟ್ ಪ್ರಪೋಸಲ್ಗೆ ಇದು ಹೀಗೆ ಆಯಿತು, ಈ ಪ್ರಪೋಸ್ ನೆಕ್ಸ್ಟಿಗೆ ಈಗಲೇ ನೀವು ರೆಡಿ ಮಾಡಿ. ವಿದಿನ್ ಒನ್ ಇಯರ್ ಆ ಕೆಲಸ ಆಗ್ತದೆ ಅಲ್ಲಿ. ನೀವು 10 ವರ್ಷ ಏನು ಕೂಡ ಮಾಡದೆ ಸಡನ್ ಒಮ್ಮೆಲೆ ಎಲ್ಲ ಆಗಬೇಕಾಗ್ತದ ಅಲ್ಲಿ ಅಲ್ಲಿ? ಅದಕ್ಕೆ I'm telling you, first ಒಂದು ವರ್ಕ್ ಮಾತ್ರ ಕ್ಲಿಯರ್ ಮಾಡಿ. ಅದಕ್ಕೆ ಎಷ್ಟು ದುಡ್ಡು ಬೇಕು ಅದಕ್ಕೆ ಅಷ್ಟು ದುಡ್ಡು ಇಟ್ಕೊಳ್ಳಿ. ಹೆಚ್ಚುವರಿ ಆದ ನೀವು ನೆಕ್ಸ್ಟ್ ಇಯರ್ಗೆ ಪ್ಲ್ಯಾನ್ ಮಾಡಿ. But at least do one work clearly and clarity. ಅದು ನೋಡುವಾಗ ಒಂದು ಕೆಲಸ ಆಗಿದೆ ಅಂತ ಕಾಣಬೇಕು ಅಲ್ಲಿ. ನಾಳೆ ಅದನ್ನೆಲ್ಲ ಮೆಚ್ಚಬೇಕು, ಹೌದು ಚೆನ್ನಾಗಿ ಆಗಿದೆ ಕೆಲಸ ಅಂತೇಳಿ. ಏನೊಂದು ಬೇಕಲ್ಲ, ಅದು ಈಗ ಮೋರ್ ಇಂಪಾರ್ಟೆಂಟ್. ಹೌದು, ಫಸ್ಟ್ ರಿಪೋರ್ಟ್ ಕಳಿಸಿಬಿಡುವ, ನಾವು ಇಲ್ಲಿ ರಿಪೋರ್ಟ್ ಮಾಡಿ ಉಡುಪಿದು ಪೆಂಡಿಂಗ್ ಇದೆ, ಕಾರವಾರ ಪೆಂಡಿಂಗ್ ಇದೆ, ನಾವು ಒಟ್ಟಿಗೆ ಕಳಿಸ್ತೇವೆ ಅಂತ ಅದೇನು ಮಾಡಲಿಕ್ಕೆ ಹೋಗಬೇಡಿ. ಯಾವ್ಯಾವುದು ಅವ್ರದ್ದು ಫಸ್ಟ್ ಆದರೆ ಅವ್ರದ್ದು ಕಳಿಸಿ, ಇಲ್ಲಿದ್ದು ಫಸ್ಟ್ ಇಲ್ಲಿ ಕಳಿಸಿ. ಯಾರು ಬೇಗ ಮಾಡ್ತಾರೆ ಅವ್ರು ಹೋಗ್ತದೆ. ಇಬ್ಬರು ಜನ ಮಾಡಿ ಒಬ್ಬ ಮಾಡಲಿಲ್ಲ ಅಂತೇಳಿ ನೀವೆಲ್ಲ ಪೆಂಡಿಂಗ್ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವ್ದು ಬೇಕಾಗುತ್ತೆ ಕೆಲಸ ಬೇಗ ಸ್ಟಾರ್ಟ್ ಆಗ್ತದೆ. ಇದಕ್ಕೆ ಗೌರ್ಮೆಂಟ್ಗೆ ಏನು ಮಾಡ್ಬೋದು? ಗೌರ್ಮೆಂಟ್ಗೆ ದುಡ್ಡು ಬಿಡುಗಡೆ ಮಾಡ್ಬೋದು. ಇನ್ನು who has to do it? ನೀವು ಆಫೀಸರ್ಸ್ has to do it ಅಲ್ವಾ? ಫಸ್ಟ್ PMC ಆದ ನನಗೆ ನೋಡಿ ಇವತ್ತು ಹೇಳಿ. ನಾಳೆ ಅದು ನಾಳೆ ನಾಡ್ದು ಮತ್ತೆ ನಾನು ಇಲ್ಲದ ಚಿಂತೆ ಇಲ್ಲ. ಇವರೆಲ್ಲ ಬರ್ತಾರೆ, ಅವರು ಸಜೆಷನ್ ಕೊಡ್ತಾರೆ. ಇಮ್ಮಿಡಿಯೇಟ್ ರಿಪೋರ್ಟ್ ಪುಟ್ಟಪ್ ಮಾಡಿ. ಅದು ಹೋದಂತ ನಾನು ಅಲ್ಲಿಂದ ನೋಡ್ತೇನೆ. But first clear is clearly. ಎಷ್ಟು ಪ್ರಾಜೆಕ್ಟ್ ಬೇಕು ಅಷ್ಟು ದುಡ್ಡು ಇಡಬೇಕು ಹೊರತು ದುಡ್ಡು ಇಟ್ಟದಕ್ಕೆ ನಾವು ಕೆಲಸ ಮಾಡೋದಲ್ಲ.
ಕಡಲ್ಕೊರೆತ ಪ್ರದೇಶ ಲಾಯ್ಡ ಕೋಟೆಪುರ, ಮೊಗವೀರಪಟ್ನ, ಸಿ ಗ್ರೌಂಡ್, ಉಚ್ಚಿಲ, ಬಟ್ಟಪಾಡಿ ಕಡಲ್ಕೊರೆತ ಪ್ರದೇಶಲಾದಿತ್ತದು ಕಾಮಗಾರಿಗೆ ಅನುದಾನ ಬಿಡುಗಡೆಯಾದ 6 ತಿಂಗೊಲಾಂಡ, ಟೆಂಡರ್ ಆದ 1.5 ತಿಂಗೊಲಾಂಡ್. ಆಂಡ ಬೇಲೆ ನನಲ ಸುರುಮಲ್ಪನ್ನ ಬಗೆಟ್ ದಿಂಜ ಅಸಮಾಧಾನ ತೋಜಾದ್ ಬೇಲೆ ಏಪ ಸುರುಮಲ್ಪರು, ಬರ್ಸ ಸುರುವಾಯನೆ ಬೊಕ್ಕ ಬೇಲೆ ಮಲ್ಪರ ಪಂಡದು ಪ್ರಶ್ನಿಸಾಯರು.
ಇದರಲ್ಲಿ ಮತ್ತು ಎಲ್ಲಿ ಆಗ್ತದೆ ಯಾರಿಗೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಮ್ಮ ಕಣ್ಣ ಮುಂದೆ ಕಾಣ್ತದೆ, ಅಲ್ಲಿ ಗ್ಯಾಪ್ ಇದೆ, ಅಲ್ಲಿ ಹೊಡಿತದೆ ಅಂತೇಳಿ ಅದನ್ನು ಫಿಲ್ ಮಾಡೋ ಜವಾಬ್ದಾರಿ ನಮ್ಮದು. ಯಾಕೆ ವಾಟ್ಸಪ್ ಪ್ರಾಬ್ಲಮ್ ಸ್ಟಾರ್ಟ್ ಮಾಡಲಿಕ್ಕೆ ಏನು ಪ್ರಾಬ್ಲಮ್? ಈ ವೀಕಲ್ಲಿ ನಾಳೆ ನಾಡ್ದು ಮಾಡಬೇಕು. ಈಗ ಮಳೆ ಬರ್ತದೆ. ಈಗ ಇದರಲ್ಲಿ ಯಾವ್ಯಾವ ಸ್ಪಾಟಲ್ಲಿ ಆಗಿದೆ ಡೀಟೇಲ್ಸ್ ಕೊಡಿ. ಆ ಲೋಕಲ್ಸ್ ನಾನು ಹೇಳ್ತೇನೆ ಅದನ್ನು. ಒಂದು ಕೋಟೆಪುರ ಇದೆ, ಒಂದು ಮೊಗವೀರಪಟ್ಟಣ ಇದೆ, ಒಂದು ಸಿ ಗ್ರೌಂಡ್ ಇದೆ, ಮತ್ತೊಂದು ಉಚ್ಚಿಲ ಬೆಟ್ಟಂಪಾಡಿ ಏರಿಯಾದಲ್ಲಿದೆ. ಎಲ್ಲಿ ಮೊನ್ನೆ ಅಲ್ಲೇ ಅದೇ ಎಲ್ಲಿ ಆಯಿತು. ಅದು ಯಾರ್ಯಾರಿಗೆ ಆಗಿದೆ? ಅದಕ್ಕೆ PMC ಬೇಡವಾ ಕನ್ಸಲ್ಟೆಂಟ್ ಬೆಟ್ಟಂಪಾಡಿದಕ್ಕೆ? ರಿಪೋರ್ಟ್ ಆಗಿದೆ, ಗೌರ್ಮೆಂಟ್ ಅಪ್ರೂವ್ ಅದೆಲ್ಲ. ಮತ್ತೆ ನೀವು ಅಲ್ಲಿಗೆ ಬರ್ತೀರಲ್ಲ. ಕೋರ್ಟ್ ನೀವು 70 ಕ್ರೋರ್ಸ್ಗೆ ನಾವು ಮೊನ್ನೆ ಕಲಿಸಿದ್ದು ಹೌದು. ಗೌರ್ಮೆಂಟ್ ಅಪ್ರೂವ್ ಮಾಡಿದೆಯಾ?
ಇಲ್ಲ, ಮಾಡಿಲ್ಲ.
ಅದೇ ಅಲ್ಲಿರುವುದು. ಗೌರ್ಮೆಂಟ್ ಅಪ್ರೂವ್ ಮಾಡಬೇಕೇನು? PMC approve ಮಾಡಿದ ನಂತರ PMC ಮುಖಾಂತರ ಈ ಪ್ರಪೋಸಲ್ ಹೋಗಬೇಕು. ಈಗ ನಾವೇನು ಫಸ್ಟ್ NITಗೆ ಮಾಡಿ ಇಟ್ಟಿದ್ದೇವೆ, ಅದು ನಮ್ಮ ಇದಕ್ಕೆ ಅನುಗುಣವಾಗಿ ನಾವು ಇದು ಇಟ್ಟಿದ್ದೇವೆ. ಗೌರ್ಮೆಂಟಿಗೆ ಅದನ್ನು ಅಪ್ರೂವ್ ಯಾವುದನ್ನು ಮಾಡ್ತದೆ, PMC ಅವರು ಕೊಟ್ಟದನ್ನು ಅದಕ್ಕೆ PMC account ಮಾಡೋದು.
ಕಡಲ್ ಕೊರತ ಖಾಲಿ 15 ದಿನ ಮಾತ್ರ ಉಪ್ಪುಂಡು. ಅವಿರ್ದು ಬೊಕ್ಕ ಓಲು ದಾದಾಪುಂಡು ಪಂಡದು ಗೊತ್ತಾಪುಜಿ. ಬಟ್ಟಪಾಡಿಡು ಶಾಶ್ವತ ಬೇಲೆ ನಡಪೊಡಿತದ ಸ್ಥಳೀಯರು ಮೀನುಗಾರರನೊಟ್ಟಿಗೆ ಚರ್ಚಿಸಾಲೆ, NITಕೆಲ್ಲ ಸೇರಾಲೆ. ಮುಲ್ಪ ಅರ್ಧಂಬರ್ಧ ಬೇಲೆ ಮಲ್ಪನ ಬೊಡ್ಚಿ. 10 ವರ್ಷ ನಿಕ್ಲು ದಾಲ ಮಲ್ತಿಜಾರು. ಇತ್ತೆ ವರನೆ ಮಾತಾ ಕಡೆಟ್ಲ ಬೇಲೆ ಮಲ್ಪ ಪಂಡ ಆಪುಂಡ? ಓವಾಂಡಲ ಒಂಜಿ ಬೇಲೆನು ಮರ್ಯಾದೆನು ಮಲ್ಪಲೆ. ಕೊರ್ನ ಬೇಲೆನ್ ಮಲ್ಪೆರೆ ನಿಕ್ಲೆಗ್ ಆಪುಜಿ. ಅಲ್ಪೊಂತೆ ಮುಲ್ಪೊಂತೆ ಪಂಡದು ದುಡ್ಡು ದೀದ್ ನಿಕ್ಲು ಏರೆನ್ ಸಮಾಧಾನ ಮಲ್ಪೆರೆ ಪಿದರ್ದರು. ಅಗತ್ಯ ಉಪ್ಪುನಲ್ಪ ಬೇಲೆ ಮುಗಿಪಾಲೆ ಪಂಡದು ಸೂಚನೆ ಕೊರಿಯರು.
ಆ ಒಂಜಿ ನಮ್ಮ ಅಬ್ದುಲ್ ನಮ್ಮ ಮಕ್ಕಳನ್ನ ಪನ್ಪಂಗಿಲ್ಲಪ್ಪ ಅಲ್ತದ ಉಂದಾದ್ ಮೇರ್ನಾದ್ ನೆಕ್ಸ್ಟ್ ಟೈಮ್ ಮುಟ್ಟಾಗ ರೀಚ್ ಬಂದಾದಿತ್ತು ಹೊರ. ಫಸ್ಟ್ ಡ್ಯಾಮೇಜ್ ಆನಾಗ, ಫಸ್ಟ್ ಡ್ಯಾಮೇಜ್ ಆನಾಗ ಬತ್ತದಾನಿಕ್ ಎಂಕುಲೈಕ್ ಮಣ್ಣು ಪಾಡ್ದು ಎಂಕು ಮೋಟಬಲ್ ರೋಡ್ ಮಲ್ತು ಕೊರಿಯ ಆತಾ. ಪ್ರಾಬ್ಲಮ್ ದಾದಪ್ಪ?
ಮಲ್ತು ಮಲ್ತು.
ಅಂದಪ್ಪ ಹೆಂಗೆ ಗೊತ್ತು ಬಿಡ್ಲೆ, I know ಇಟ್ಟಲ್ಲ, ನಾನು ಗೊತ್ತಿಲ್ಲ, ನಾನು 24 ನಾನು ಇದ್ದವನಲ್ಲ. ಅಲ್ದ ರೀಚ್ ಮಲ್ದು ಕೊರಿಯ ಪ್ರಾಬ್ಲಮ್ ದಾದ ಪಂಡ ನಮ್ಮೈತೆ ಏತೇ ರೋಡ್ ಮಲ್ತಂಡಲ್ಲ ಪಿರ ಬರ್ಸಗ ನೆಕ್ಸ್ಟ್ ಅವು ಪೋಪುಂಡು. ಸೊ ಗೌರ್ಮೆಂಟ್ ಇಂಕ ಕಣ್ಣೆದುರು ತೋಜು ಮೂಲು ದುಡ್ಡು ಖರ್ಚು ಮಲ್ತನ ವೇಸ್ಟ್ ಆಪುಂಡು ಬಂದು ಪಿರ ಪಿರ ದುಡ್ಡು ಕಾಸು ಪಾಡುಜಿ. ಐಕ ಇತ್ತೆ ಐಕ ಬೋರ್ಡ್ ಪರ್ಮನೆಂಟ್ ಮಲ್ತಿ ಬುಕ್ಕ ನಾವು ಸರಿ ಆಪುಂಡು ವಿಚಾರ ಅದಾ.
ಇತ್ತೆ ಸರ್ ಕಲ್ಲು ಪಾಡುದು ದಾದ ಗೊತ್ತುಂಟೆ ಸರಿ ಬೇಕು ಆಗದು ನೀರು ರಿಟರ್ನ್ ಪೋನಾಗ ಐತಡೆ ಪೊಯ್ಯೆ ಪೋದು.
ಅವತ್ತೆ ಪ್ರಾಬ್ಲಮ್ ಕಡಲ್ ಕೊರತೆ ಬಂದದ ಆದ ಕಡಲ್ ಕೊರತೆ ಬಂದ ಕಡಲ್ ಕಮ್ಮಿ ಆಪುನತ್ತು ಕಡಲ್ದ ಪೊಯ್ಯ ಕಮ್ಮಿ ಆಪುನಿ. ಮುರಾನಿ ಪಾರ್ತಿನ ದಾದ ಪಂಡ ಒಂಜಿ ಪ್ರೊಟೆಕ್ಷನ್ ಬಂದು ಓಲ್ ಇಲ್ಲಿತ್ತಂದು ಐಟೆ ಪಾರ್ದಿನಿ, ಓಲ್ ಜಾಗ ಎತ್ತಂದು ಐಟೆ ಪಾರ್ದುಜಿ, ಖಾಲಿ ಜಾಗ ಎತ್ತಿನ ಇಟ್ಟು ದಾಯೆ ಪಂಡ ಅವು ಬರ್ಪುಂಡು ಪಿರ ಪೋಪುಂಡು, ಓಲು 10 ದಿನ ಬರ್ಪುಂಡು ಪಿರ ಪೋತಿನ ಮಣ್ಣು ಪಿರ ದಿಕ್ಕೊಂಡು ಜಾಗೆ. ಇತ್ತೆ ಓಲ್ ಇಲ್ಲಿತ್ತಂಡು ಆಯ್ತು ಇಲ್ಲಿತ್ತಿನ ಮತ್ತೆ ಪ್ರೊಟೆಕ್ಷನ್ ಬಾರ್ದು ಮಲ್ತಿನ ಆ ಒಂಜಿ ನೆಟ್. ಇತ್ತೆ ಎಂಗ್ಲಗ್ ಶಾಶ್ವತವಾದ ಮಲ್ಪೊಡಾಂಡ ಕರೆಕ್ಟ್ ಒಂಜಿ ಇದು ಮಲ್ಪೊಡು ಮತ್ತೆ ಬೊಕ ಈ PW road ಇತ್ತ ಮಲ್ಪೊಡಾಂಡ ಅವು 1 ಕೋಟಿ ಪೂರ ಮುಗಿಯುಜಿ. The ಖಾಲಿ ಮಣ್ಣು ಪಾಡ್ನ ಉಂತುಜಿ, ಸೈಡ್ ನಿಕುಲು ಕಲ್ಲು ಪೂರ ಕಟ್ಟೋಡು ಅತ್ತೆ ಅವಳ ರಡ್ಡು ಮುಂಜಿ ಪೆಟ್ಟು ತಿರ್ತು ಪಿರ ಪೋಪುಂಡು. ಆ ನೆನ್ನು ನಮ್ಮ ರೋಡ್ ಮಲ್ಪಲಾಗರ ಆ ಎಜ್ಜರ್ದೇ ಮಲ್ತೊಂದು ಪೋಡತ್ತ ಅಂದರೆ ಈ ಸೈಡ್ ಮಲ್ತೊಂದು ಪೋಯರೆ ಸಾಧ್ಯ. ಇನ್ನು ಐತೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಜನಕ್ಲೆ ಕಷ್ಟ ಆಪುಂಡು ಎಂಗ್ಲೆಗ್ ಎಂಕ್ ಗೊತ್ತುಂಡು ಪರಿಸ್ಥಿತಿ ಅಲ್ಲ. ಕರೆಕ್ಟ್ ಅದು ಆಲೋಚನೆ ಮಲ್ತದಕ್ಕೆ ಮಲ್ಪೊಡತ್ತಾ. ಸೋಮೇಶ್ವರ ಬಟ್ಟಂಪಾಡಿಯಲ್ಲಿ ಬಹುಶಃ ಇವತ್ತು ವಿಪರೀತವಾದ ಆ ಒಂದು ಕಡಲ್ ಕೊರತೆಯ ಪ್ರತಿ ವರ್ಷ ಕೂಡ ಆಗ್ತಾ ಇದೆ. ರಸ್ತೆ ಕೂಡ ಇವತ್ತು ಅಲ್ಲಿ ಕಟ್ಟಾಗಿದೆ. ಇಲ್ಲಿಗೆ ಶಾಶ್ವತವಾದ ಒಂದು ಸಮುದ್ರ ಕೊರತೆ ತಡೆಗಟ್ಟುವಂಥ ಕೆಲಸ ಮಾಡದಿದ್ದಲ್ಲಿ ನಮಗೆ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಈ ಸಲ ಬಹುಶಃ ನಾವು ಈ ಒಂದು ಪ್ರದೇಶಕ್ಕೆ ಸುಮಾರು 70 ಕೋಟಿ ರೂಪಾಯಿ ಅನುದಾನವನ್ನು ನಾವು ಇವತ್ತು ನಿಗದಿಪಡಿಸಿದ್ದೇವೆ. ಇದನ್ನು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕಂತೇಳಿ ನಮ್ಮ ಇಲಾಖೆ ಅಧಿಕಾರಿಗಳು ಮತ್ತು ಮರಿಟೈಮ್ ಬೋರ್ಡ್ನ ಮುಖ್ಯಸ್ಥರು, ಫಿಶರೀಸ್ ಕಾಲೇಜ್ ಫಿಶರೀಸ್ ಡಿಪಾರ್ಟ್ಮೆಂಟ್ನವರು, ಅದೇ ರೀತಿ ನಮ್ಮ ಸ್ಥಳೀಯ ಮಟ್ಟದ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಯಾವ ರೀತಿ ಹೋಗ್ಬೋದಂತ ನಾವಿವತ್ತು ಚರ್ಚೆ ಮಾಡಿದ್ದೇವೆ. ಅದಕ್ಕೆ ಈಗಾಗಲೇ ಈ ಒಂದೆಲ್ಲ ಕೆಲಸ ಕಾರ್ಯಗಳಿಗೆ PMCಯನ್ನು ಇವತ್ತು ಸರ್ಕಾರ ನೇಮಕಗೊಳಿಸ್ತದೆ, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕನ್ಸಲ್ಟೆನ್ಸಿ ಅಂತೇಳಿ. ಅವ್ರು ಆದ ನಂತರ ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಅವ್ರು ಹಾಕಿದ ರಿಪೋರ್ಟ್ನ ಅನುಗುಣವಾಗಿ ಮತ್ತೆ DPR ಮಾಡಿ ಟೆಂಡರ್ ಇವತ್ತು ಆಗುವಂಥದ್ದು. ಇದು ಇವತ್ತಿನ ನಾಳೆಗೆ ಆಗುವಂಥ ಕೆಲಸ ಅಲ್ಲ, ಅದು ಇವತ್ತು ಪ್ರಾರಂಭ ಆದರೆ ನಾಳೆದು ಮುಗೀತದೆ. ಅದಕ್ಕೆ ನಾವು ಇವತ್ತು ಈ ಕನ್ಸಲ್ಟೆನ್ಸ್ ಆದ ತಕ್ಷಣ ಮತ್ತೆ ಅಧಿಕಾರಿಗಳು ಇವತ್ತು ಬರ್ತಾರೆ, ಈ ಚರ್ಚೆ ಮಾಡಿ ಊರವರ ಅಭಿಪ್ರಾಯ ಪಡೆದುಕೊಂಡು ಬಹುಶಃ ಅದನ್ನು ಆದಷ್ಟು ಅತ್ಯುತ್ತಮ ರೀತಿ ಮಾಡಲಿಕ್ಕೆ ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಮತ್ತು ಎಲ್ಲಿ ಕಳೆದ ಸಲ ಕೆಲವೊಂದು ಗ್ಯಾಪ್ ಆಗಿತ್ತು, ಕೋಟೆಪುರ, ಮೊಗೇರುಪಟ್ಟಣ, ಈ ಸಿ ಗ್ರೌಂಡ್ ಮತ್ತು ಸೋಮೇಶ್ವರ ಉಚ್ಚಲದಲ್ಲಿ ಅದಕ್ಕೆಲ್ಲ ಕೂಡ ಟೆಂಡರ್ ಆಗಿದೆ. ಆದಷ್ಟು ಬೇಗ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಮಳೆಗಾಲದ ಮುಂಚೆ ಏನು ಮಾಡ್ತಾಯಿದ್ರು ಅದನ್ನೇ ಮಾಡಬೇಕಷ್ಟೆ.
ಅಲ್ಲ, ಅಧಿಕಾರಿಗಳು ಏನಾದರೂ ಮಾಡಬೇಕಲ್ಲ, ಅಲ್ಲಿ ಹೋಗಿದ್ದಾರೆ
ನೋಡಿ, ಅಲ್ಲಲ್ಲ, ಅಲ್ಲಿ ಇದು ಅಧಿಕಾರಿಗಳಿಗೆ ಬಹುಶಃ ಇವತ್ತು ಒಂದು ಪ್ರಾಜೆಕ್ಟ್ ಪ್ಲ್ಯಾನ್ ಮಾಡಿಕೊಂಡು ಹೋಗುವಂಥದ್ದು. ಟೆಂಪರರಿ ಕೆಲಸ ಮಾಡಲಿಕ್ಕೆ ಅಧಿಕಾರಿಗೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಟೆಂಪರರಿ ಮತ್ತು ಅಲ್ಲಿ ದುಡ್ಡು ಖರ್ಚು ಮಾಡಿದರೆ ನಾಳೆ ಕೆಲಸ ಹೋದರೆ ಈ ಕೆಲಸ ಯಾಕೆ ಮಾಡಿದಿರಿ, ದುಡ್ಡು ಯಾಕೆ ವೇಸ್ಟ್ ಆಯ್ತು ಅಂತ ಬರ್ತದೆ. ಸೊ ಈಗ ಅಲ್ಲಿ ಸಮಸ್ಯೆ ಬಂದು ಬಿಟ್ಟಿದೆ. ಅದು ಪ್ರಕೃತಿಯ ನಿಯಮ. ಕಡಲು ಕೊರತೆ ಇದ್ದರೆ ನಮ್ಮ ಕೈಯಲ್ಲಿ, ಯಾರ ಕೈಯಲ್ಲಿಲ್ಲ, ದೇವರ ಕೈಯಲ್ಲಿದೆ. ನೀವು ಕರೆಕ್ಟಾಗಿ ಮಾಡಿದರೂ ಕೂಡ ನಾಳೆ ಮತ್ತೆ ಇಲ್ಲಿ ಹೊಡಿತದಂತೇಳಿ ಕಡಲು ಯಾರಿಗೂ ಕೂಡ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದಲ್ಲಿ ಪ್ರಯತ್ನ ಇವತ್ತು ಆಗಬೇಕು. ದೊಡ್ಡ ಮಟ್ಟದ ಕೆಲಸ ಇವತ್ತಿನ ನಾಳೆ ಒಂದೇ ದಿವಸದಲ್ಲಿ ಆಗೋದು ಕೂಡ ಇಲ್ಲ. ಅದಕ್ಕಾಗಿ ಇಷ್ಟು ವರ್ಷ ತೊಂದರೆ ಆಗಿದೆ, ಇನ್ನೊಂದು ವರ್ಷ ಖಂಡಿತವಾಗಿ ಸ್ವಲ್ಪ ಮಟ್ಟದ ತೊಂದರೆ ಒಂದು 15 ದಿವಸ ಹಾಗೆ ಆಗ್ತದೆ. ಅಟ್ಲೀಸ್ಟ್ ನಾವು ಈಗ ಪ್ರಾರಂಭ ಮಾಡಿದರೆ ಮುಂದಿನ ಮಳೆಗಾಲ ಮುಂಚೆ ಒಂದು ಶಾಶ್ವತವಾದ ಕೆಲಸ ಅಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅಲ್ಲ, ರಸ್ತೆ ಮಾಡಿ ನಾಳೆ ಅದು ಹೋಗ್ತದೆ. ರಸ್ತೆ ಮಾಡಿ ಅದು ಹೋಗದ ರೀತಿ ಆಗಬೇಕಾದಲ್ಲಿ ಪರ್ಮನೆಂಟ್ ಸ್ಟ್ರಕ್ಚರ್ ಆದರೆ ಮಾತ್ರ ಸಾಧ್ಯ. ಅದು ಫಸ್ಟ್ ಪರ್ಮನೆಂಟ್ ಸ್ಟ್ರಕ್ಚರ್ಗೆ ನಾವು ಇವತ್ತು ಅದನ್ನು ಮೈಂಡ್ ಅಪ್ಲೈ ಮಾಡಿಕೊಂಡು ಪರ್ಮನೆಂಟ್ ಸ್ಟ್ರಕ್ಚರ್ ಆದ ನಂತರ ಆಟೋಮೆಟಿಕ್ ಎಲ್ಲ ಡೆವಲಪ್ಮೆಂಟ್ ಕೆಲಸ ಆಗ್ತದೆ. ಮ್ಯಾಟ್ರ್ ಆಫ್ ಟೈಮ್. ಇಷ್ಟು ವರ್ಷ ತಾಳ್ಮೆಯಿಂದ ಇದ್ದಾರೆ, ಈ ವರ್ಷ ಕೂಡ ಖಂಡಿತವಾಗಿ ಇರ್ತಾರೆ. ನಮ್ಮದು ಕಡಲ ಕೊರತೆಯಲ್ಲಿ ಆಗೋದು ಬೇಡ ಅಂದರೆ ನಮ್ಮಲ್ಲಿ ದೇವರ ಪ್ರಾರ್ಥನೆ. ಇದು ದೇವರ ಕಂಟ್ರೋಲಲ್ಲಿ ಇದೆ ಕೊಡ್ತು, ನಮ್ಮ ಯಾರ ಕೈಯಲ್ಲಿ ಕೊಡಿದ್ದು ಇಲ್ಲ.
ಕೋಟೆಪುರ ಮೀನುಗಾರಿಕಾ ಜೆಟ್ಟಿ ದಾದ ಅಂಡು ತಂಕ್ಲನ ಒತ್ತಡ ಕಮ್ಮಿ ಮಲ್ಪೆರೆ ನಿಕ್ಲನ ಕನಪುನಿ ಇತ್ತೆ ನಿಕ್ಲನೇ ಟೆನ್ಷನ್ ಆತನು. ನಿಕ್ಲು ಉದ್ಯಮಿನ ಪರವಾದ ಪಾತರ್ಚಿ ಪಂಡದ UT Khader ತೆರಿಪಾಯರು. ಉಳ್ಳಾಲಡು ಮೀನುಗಾರಿಕಾ ಜಟ್ಟಿನ ಎಲ್ಲಿಯ ಮೀನುಗಾರರಿಗಾದ ರೂಪಿಸಾಯನ ಯೋಜನೆ ಇತ್ತೆ ಎಲ್ಲಿಯ ಯೋಜನೆ ಆಂಡಲ ದುಂಬುದ 30 ವರ್ಷಡು ಮಲ್ಲ ಬಂದರಾದ ಪರಿವರ್ತನೆ ಉಂಡು ಪಂಡ ತೆರಿಪಾಯರು. ಯೋಜನೆಲೆಗು ಮುಖ್ಯಮಂತ್ರಿ ಚಾಲನೆ ಕೊರ್ಪುಜೆರು. ಕುಡ್ಲಗು ಮುಖ್ಯಮಂತ್ರಿ ಬರ್ಯರೆ ಇತ್ತದು ಜಿಲ್ಲಾಧಿಕಾರಿ ಕಚೇರಿ ಬೊಕ್ಕ ಉಳ್ಳಾಲ ಊರುಸ್ಟು ಪಾಲ್ಪಡೆಯರು ಉಲ್ಲೇರು. ಈ ನಿಟ್ಟಿಡು ಬೇತೆ ಬೇತೆ ಯೋಜನೆಗಳಿಗೆ ಚಾಲನೆ ಬೊಕ್ಕ ಉದಿಪನ ದುಂಬುದ ಸರ್ತಿ ನಡಪಾಯರ ಉಲ್ಲೇರು. ಉಳ್ಳಾಲಗು 1000 ಕೋಟಿ ಅನುದಾನ ಕೊರ್ದಿತ್ತದು ಒಂಜು ವರ್ಷಡು ಕಾಮಗಾರಿ ಪೂರ್ತಿ ಆಯರ ಉಂಡು. ಈ ನಿಟ್ಟಿಡು ಮುಖ್ಯಮಂತ್ರಿಗೂ ಸೊಲ್ಮೆ ಸಂದಾವನ ಕಾರ್ಯಕ್ರಮನು ಉಳ್ಳಾಲದ ಜನಕ್ಲು ಮಲ್ಪೆರ ಉಲ್ಲೇರು ಪಂಡದು UT Khader ತೆರಿಪಾಯರು.
ಮೀನುಗಾರ ಅಲ್ಲಿ ಮೀನು ಬಡವರು ಯಾರು ಹೋಗ್ತಾರೆ ಅಲ್ಲಿ, ಅದನ್ನು ಹೇಳಿ ಮತ್ತೆ ಅದನ್ನು ಹೋಗುದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನಂತ ಹೇಳಿದ್ರೆ ಜಟ್ಟಿ ಕಟ್ಟಿದ್ರೆ ಈ ಮೀನಿನ ಫ್ಯಾಕ್ಟ್ರಿಯವರಿಗೆ ಮಾತ್ರ ಲಾಭ, ಅವ್ರದ್ದು ಮಾತ್ರ ಬರ್ತದೆ. ನಮಗೆ ಸಣ್ಣ ಸಣ್ಣ ಮೀನುಗಾರರು ಬಂದು ಹೋಗಬೇಕಲ್ಲ, that will be on our mind ಅಪ್ಲಿಕೇಶನಲ್ಲಿ. ಮೀನುಗಾರರಿಗೆ ಏನು ಪ್ರಯೋಜನ ಆಗ್ತದೆ ಅದನ್ನು ನೀವು ಮಾಡಿ ಅಂತ ನಾವು ಹೇಳುವಂಥದ್ದು ಇದರಲ್ಲಿ. That is play. ಅಲ್ಲಿ ಈಗ ಇದಾದ ಅಲ್ಲಿ ಲ್ಯಾಂಡ್ ಆಯಿತು, ಅಕ್ಯುಮುಲೇಟ್ ಆಯಿತು, ಹೌದಾ? ಈ ನಮ್ಮ ಕೆಲಸ ಮಾಡಿದ ನಂತರ ಮತ್ತು ಅಲ್ಲಿ these people can go, ಸಣ್ಣ ಸಣ್ಣ ಬೋಟ್ನವರಿಗೆ ನಾವಿದನ್ನು ಮಾಡಿದ ಯಾಕೆ? ಇಲ್ಲಿ ಸಣ್ಣ ಸಣ್ಣ ಉಳ್ಳಾಲದಲ್ಲಿ ದೊಡ್ಡ ದೊಡ್ಡ ಬೋಟ್ ಇಲ್ಲ, ಸಣ್ಣ ಸಣ್ಣ ಬೋಟ್ ಇರುವಂಥದ್ದು. ಅವರು ಅಲ್ಲಿಗೆ ಬೆಂಗಳೂರು ತಗೊಂಡವರಿಗೆ ಜಾಗ ಇಲ್ಲ. ಜಾಗ ಇದ್ದು ಕೂಡ ಮತ್ತು ದೊಡ್ಡ ದೊಡ್ಡ ಬೋಟಿನಲ್ಲಿ ತಾಗ್ತದೆ, ಡ್ಯಾಮೇಜ್ ಆಗ್ತದೆ. ಮತ್ತು ಹೋಗಿ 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 ಬಂದು ಅಲ್ಲಿ ಅವ್ನು ನಿಲ್ಲಿಸಲಿಕ್ಕೆ ಬಿಡುವುದಿಲ್ಲ ಪೋರ್ಟ್ನವರು. ಅದಕ್ಕೂ ಬೇಡ, ಉಳ್ಳಾಲದವರು ಮೀನುಗಾರಿಕೆ ಮಾಡಿ ಉಳ್ಳಾಲದಕ್ಕೆ ಬರಲಿ, ಬೋಟ್ ನಿಲ್ಲಿಸಲಿ, ಮೀನುಗಾರಿಕೆಯಲ್ಲಿ ವ್ಯಾಪಾರ ಪ್ರಾರಂಭ ಆಗಲಿ. ಪರೋಕ್ಷವಾಗಿ ಮುಂದಿನ ದಿನ ದೊಡ್ಡ ಮಟ್ಟ ಬಂದರಾಗಿ ಪರಿವರ್ತನೆ ಆಗ್ತದೆ. ಈ ಉದ್ದ is not 5 years plan, ಅದು one point programme, it is 50 years plan. ಈಗ ಸಣ್ಣ ಜಟ್ಟಿ ಇರ್ಬೋದು, but I am sure that ನಾವೀಗ ಸ್ಟಾರ್ಟ್ ಮಾಡಿದರೆ ಮಿಂಟ 25-30 ಇಯರ್ಸಲ್ಲಿ ಅದು ದೊಡ್ಡ ಬಂದರಾಗಿ ಪರಿವರ್ತನೆ ಆಗ್ತದೆ. ಅದು ಕೋಟೆಪುರದಲ್ಲಿ ಒಂದು ಕರೆಕ್ಟ್ ಸ್ಟ್ರೆಚ್ನಲ್ಲಿ ನೋಡಿಕೊಂಡಲ್ಲಿ ಅದು ಮಾಡಲಿಕ್ಕೆ ಏನಾಗಬೇಕು ಅದನ್ನು ನಾವು ಮಾಡಬೇಕು. ಎಲ್ಲಿ ಸೂಟೇಬಲ್ ಜಾಗ ಇದೆ ಅಲ್ಲಿ ಮಾಡಲಿಕ್ಕೆ ಏನಾಗಬೇಕು ಅದಕ್ಕೆಲ್ಲ ಫಾರ್ಮ್ಯಾಲಿಟೀಸ್ ನಾವು ಮಾಡಿಕೊಂಡು ಹೋಗಬೇಕು. ಅದಿರುವಂಥದ್ದು. ನಾವೆಲ್ಲ ಮಾಡಿದರೆ ನಾವೆಲ್ಲಿ ಆಗ್ತದೆ? ನಾನು ಎನ್ವೈರ್ಮೆಂಟ್ ಅದೇ ರೀತಿ ಇರಬೇಕು. Fishermen, all people community fishermen ಇದ್ದಾರೆ, ಎಲ್ಲ ಕಮ್ಮಿ ಫಿಶರ್ಮನ್ ಹೋಗುವಂಥ ಇದು ಬೇಕು. ಅದು ಈಗಾಗಲೇ ನಮ್ಮ ಅನುದಾನ ನಾನು ಬಿಡುಗಡೆ ಮಾಡಿದ್ದೇನೆ. ಉಳ್ಳಾಲದ ಮೀನುಗಾರರಿಗೆ ಮಂಗಳೂರು ನಗರಕ್ಕೆ ಹೋಗಿ ಮಂಗಳೂರು ಬಂದರಿಗೆ ತುಂಬ ಕಷ್ಟ ಆಗ್ತದೆ. ಮತ್ತು ಉಳ್ಳಾಲದಲ್ಲಿ ಸಣ್ಣ ಸಣ್ಣ ಮೀನುಗಾರ ಇರುವುದಲ್ಲದೆ ದೊಡ್ಡ ದೊಡ್ಡ ಬೋಟಿನ ಭಾಳಷ್ಟು ಕಡಿಮೆ. ಆದ ಕಾರಣ ಇಲ್ಲಿ ಜಾಗ ಸೆಲೆಕ್ಟ್ ಮಾಡಿಕೊಂಡು ಅದು ಸರ್ವ ಪ್ರಯೋಜನ ಆಗುವ ರೀತಿಯಲ್ಲಿ ಮುಂದಿನ ದಿನಗಳ ದೊಡ್ಡ ಮಟ್ಟ ಪರಿವರ್ತನೆ ಆಗಲಿಕ್ಕೆ ಬೇಕಾಗುವಂಥ ವಾತಾವರಣದಲ್ಲಿ ಅದನ್ನು ನಿರ್ಮಾಣ ಮಾಡಲಿಕ್ಕೆ ಜಾಗ ಗುರುತಿಸ್ಕೊಳ್ತಾರೆ. ಜಾಗ ಗುರುತಿಸಿದ ತಕ್ಷಣ ಅದನ್ನು ನಾವು ಟೆಂಡರ್ ಮಾಡಿ ಅಲ್ಲಿಗೆ ನಾವು ಕೆಲಸ ಪ್ರಾರಂಭ ಮಾಡ್ತೇವೆ. ಈಗಾಗಲೇ ಆದೇಶ ಕಳಿಸಿದ್ದೇನಲ್ಲ, 12 ಕೋಟಿ 96 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಮೊನ್ನೆ ಅದಕ್ಕೆ ಸಂಬಂಧಪಟ್ಟ ಎಕ್ಸ್ಪರ್ಟ್ ಬಂದು ನೋಡಿದ್ದಾರೆ. ಇವತ್ತು ಟೆಂಡರ್ ಕರೀತಾರೆ, ಕೆಲಸ ಪ್ರಾರಂಭ ಆಗ್ತದೆ. ಅಲ್ಲಿ ಕೂಡ ನಮಗೆ ಸ್ಥಳದೊಂದು ಸಮಸ್ಯೆ ಇದೆ. ಈ ಬರುವಂಥ ಒಂದು ಪಿಲ್ಲರ್ ಅದು ಪ್ರೈವೇಟ್ ಲ್ಯಾಂಡಲ್ಲಿ ಬರ್ತಾರೆ, ಅವ್ರು ನಮಗೆ ಸಹಕಾರ ಕೊಡಬೇಕಲ್ಲಿ, ಅದು ಕೊಟ್ಟರೆ ಆಗ್ತದೆ.
ಮತ್ತೀಗ ನದಿ ಬದಿ ರಸ್ತೆಗೆ ನಾಡಿದ್ದು ಸಿಎಂ ಚಾಲನೆ?
ಇಲ್ಲ, ನಾನು ಕಲ್ಲಾಪಿಯಿಂದ ನಾನು ಸಚ್ಪ ತನಕ ನದಿ ಬದಿಯಲ್ಲಿ ರಸ್ತೆ ನಿರ್ಮಾಣ ಯೋಜನೆ ಇದೆ. ಅದು ಸುಮಾರು 160 ಕೋಟಿ ರೂಪಾಯಿಯ ಯೋಜನೆ. ಇದು ಎಲ್ಲರಿಗೂ ಕೂಡ ಪ್ರಯೋಜನ ಆಗುವಂಥದ್ದು ಮತ್ತು ಟೂರಿಸಮ್ಗೆ ಮತ್ತು ಗ್ರಾಮೀಣ ಮಟ್ಟ ಎಲ್ಲವೂ ಕೂಡ ಅಭಿವೃದ್ಧಿ ಆಗ್ತದೆ ತನ್ನಿಂದ ತಾನೇ. ಅದಕ್ಕಾಗಿ 60 ಕೋಟಿ ರೂಪಾಯಿ ಇವತ್ತು ಸ್ಯಾಂಕ್ಷನ್ ಆಗಿದೆ. ಮುಂದೆ ಈ ಕೆಲಸ ಆಗುವಾಗ ಮುಂದೆ ಹಂತ ಹಂತವಾಗಿ ಇದು ಐದು ಒಂದು ಒಂದೇ ಒಂದು ವರ್ಷದ ಪ್ರೋಗ್ರಾಮ್ ಅಲ್ಲ, ಇದು 5-6 ವರ್ಷದ ಪ್ರೋಗ್ರಾಮ್. ವರ್ಷಕ್ಕೆ 20-25 ಕೋಟಿ ಅಂತ ನಾವು ಮಾಡಿಕೊಂಡು ಹೋದರೆ 5-6 8 ವರ್ಷಗಳಲ್ಲಿ ಈ ಕೆಲಸ ಮುಗೀತದೆ. ಸೊ ನಾವು ಪ್ರಾರಂಭ ಮಾಡ್ತೇವೆ ನಾಳೆ. ಮತ್ತು ಮುಖ್ಯಮಂತ್ರಿಗಳು ಬೆಳಿಗ್ಗೆ ಮಧ್ಯಾಹ್ನ DC office ಮತ್ತು ಊರು ಕಾರ್ಯಕ್ರಮ ಇದ್ದ ಕಾರಣ ನಾವು <clears throat> ಅದನ್ನು ನೆಕ್ಸ್ಟ್ ಮುಂದೆ ಹಂತಕ್ಕೆ ನಾವು ಚಾಲನೆ ಕೊಡ್ತೇವೆ.
ಅಂದ್ರೆ ನಾಡಿದ್ದು ಯಾವ್ದು?
ಯಾವುದಿಲ್ಲ. ಉಳ್ಳಾಲದಕ್ಕೆ ಸುಮಾರು 1,000ಕ್ಕೆ ಅಧಿಕ ಕೋಟಿ ರೂಪಾಯಿಯ ನಾವು ಏನೆಲ್ಲ ಕೆಲಸ ನಾವು ಹೇಳಿದ್ದೇವ ಅದಕ್ಕೆ ನಾವು ಸ್ಯಾಂಕ್ಷನ್ ಮಾಡಿ ಇನ್ನು 2 ವರ್ಷ ಪೂರ್ಣಗೊಳ್ಳಿಕ್ಕಿದೆ. ಇದೆಲ್ಲದಕ್ಕೆ ಸ್ಯಾಂಕ್ಷನ್ ಮಾಡಿದ್ದಕ್ಕೆ ಒಂದು ಕೃತಜ್ಞತೋತ್ಸವ, ಒಂದು ಕ್ರಮ, ಜನರ ಒಂದು ಕೃತಜ್ಞತೆಯಲ್ಲಿ ಮುಖ್ಯಮಂತ್ರಿ ಸಲ್ಲಿಸುವ ಒಂದು ಕಾರ್ಯಕ್ರಮ ಇದೆ. ಅದು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಅದರಲ್ಲಿ ಉದ್ಘಾಟನೆ, ಶಂಕುಸ್ಥಾಪನೆ ಮತ್ತು ಇನ್ನು ಆಗುವಂಥ ಕೆಲಸಗಳಿಗೆ ನಾವು ಇರುವಂಥ ಯೋಜನೆ ನಮ್ಮದು. Thank you.
ಹೇಳಬೇಕಾದ್ರೆ ಅವರು ಹೇಳಿದರು, ಯಾಕಂದರೆ ನೀವು ಬರಬೇಕಾದ್ರೆ ಇದೇ ಸಮಯಕ್ಕೆ ಬರಬೇಕು. ಈಗ ಸಮುದ್ರ ಯಾವ ರೀತಿ ಇದೆ ನೋಡಲಿಕ್ಕಿದ್ರೆ ಈಗ ಬರಬೇಕು. ಮಳೆ ಸ್ಟಾರ್ಟ್ ಆದ ನಂತರ ಅದು ನಿಮಗೆ ಅದರದ್ದು ಪಿಕ್ಚರ್ ಸಿಕ್ಕುದಿಲ್ಲ ಯಾರಿಗೂ. ಇವನು ಇಂಜಿನಿಯರ್ಸ್ ಬಂದರೂ ಸಹ ಸಿಕ್ಕುವುದಿಲ್ಲ. ಕಡಲು ಒಂದೊಂದು ಸಲ ಒಂದೊಂದು ಗಾಳಿಗೆ ಒಂದೊಂದು ಟೈಪು ಮೇಲೆ ಬಂದು ಹೊಡಿತದೆ ಅಲ್ವಾ? ಹಾಗೆ ಈಗ ನಿಮಗೆ ಕರೆಕ್ಟ್ ಕೆಲಸ ಮಾಡಲಿಕ್ಕೆ ಹೇಗೆ ಮಾಡ್ಬೋದು, ಎಲ್ಲಿಗ ಈಗ ಉದಾಹರಣೆಗೆ ವಾಸ್ಕೋ ಗೆಸ್ಟ್ ಹೌಸ್ ಹತ್ರ ಈಗಲೇ ರೋಡಿಗೆ ಬಂದು ಮುಟ್ಟಿದೆ. ಈ ವರ್ಷ ಮಳೆಗಾಲ ಬಂದರೆ ಅಲ್ಲಿ ರೋಡ್ ಕಟ್ ಆಗ್ತದೆ. ನಾವು ಲಾಸ್ಟ್ ಟೈಮ್ ಲಾಸ್ಟ್ ಮೊಮೆಂಟಲ್ಲಿ ಅಲ್ಲಿ ಬಂದು ಈಗ ಎಂತ ಮಾಡೋದು, ಮತ್ತು ಅಲ್ಲಿ ಕಲ್ಲು ಸುರಿಯುವುದು ಅಷ್ಟೇ, ಇಷ್ಟು ವರ್ಷ ಮಾಡಿದಷ್ಟೇ. ಮತ್ತು ನಮ್ಮದು ಮೊದಲಿಂದ ಒಂದು ಬೇಡಿಕೆ, ಈಗ ಏನು ಬರ್ಮ್ ಹಾಕಿದ್ದಾರೆ ಅದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕಂತೇಳಿ ನಮ್ಮದು ಬೇಡಿಕೆ. ಅದು ಸ್ವಲ್ಪ ವರ್ಕೌಟ್ ಆಗಬೇಕಾದ್ರೆ ಅದಕ್ಕೆ ಶಾರ್ಟ್ ಆಗಿದೆ ಹಾಕಿದ್ದು, ಸ್ವಲ್ಪ ಮುಂದುಗಡೆ ಹೋದರೆ ಸ್ವಲ್ಪ ಕಡೆ ಉಳಿದಿದೆ ಅದರಿಂದಾಗಿ. ಮತ್ತು ಮೋಸ್ಟ್ ಪ್ರಿಕಾಷನ್ ಈಗ ನೀವು ಇಲ್ಲಿ 62.62 ಮೀಟರ್ ಕೊಟ್ಟಿದ್ದಾರೆ, ಅದು ಎಲ್ಲಿಗೆ ಪ್ರಾಜೆಕ್ಟ್ ಅಂತೇಳಿ ನಮಗೆ ಗೊತ್ತಿಲ್ಲ. ಸೋಮೇಶ್ವರ ಉಚ್ಚಿಲ ಬೀಚಲ್ಲಿ ಮತ್ತು ಸೋಮೇಶ್ವರದಲ್ಲಿ 1.14 ಕಿಲೋಮೀಟರ್
ಅವರು ಐಡೆಂಟಿಫೈ ಮಾಡಿದ್ದಾರೆ.
ಅದು ಡಿ ಸಿ ನಮ್ಮ ಡಿ ಸಿ
ಈಗ ನಾವು ಅದಕ್ಕೆ
11 ಗಂಟೆಗೆ 12 ಗಂಟೆಗೆ ವಿಸಿಟ್ ಮಾಡಿ. ನಮ್ದೇನು ಕೇಳುದಿಲ್ಲ, ನೀವು ಇಂಜಿನಿಯರ್ಸ್, ನೀವು ಇವರು ಅಂತ ಆಫೀಸರ್ಸ್ ಮಾತಾಡಿ ಹೋಗ್ತೀರಾ, ನಮ್ದು ಅಲ್ಲಿ ಅಭಿಪ್ರಾಯ ತೆಗೆದಿಲ್ಲ. ನೀವು ಒಂದು ದಿನ ಬಂದು ಅಲ್ಲಿ ನಮ್ಮ ಹತ್ರ ಸ್ಪಾಟಲ್ಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಒಂದು ಸ್ಪೆಂಡ್ ಮಾಡುವಂಥ ಒಂದು ಅರೇಂಜ್ಮೆಂಟ್ ಮಾಡಿ. ಅಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ ತುಂಬ, 50 60 70 ವರ್ಷದಿಂದ ಕಡಲು ನೋಡಿದ್ದಾರೆ, ಅವರು ಹೇಳ್ತಾರೆ.